ಮಾಡ್ಬೇಕಂತ ನಿಯಮ ಇತ್ತು, ಅಂತವ್ರನ್ನೇ ಕೇಳಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇತ್ತು. ಅಂತದ್ರ ನಮ್ಮ ಭಾರತದ ಭಾಸ್ಕರ, ನೀವೇ ಇರದಿದ್ರೆ ನಾವೇನಾಗುತ್ತಿದ್ದೆವೋ, ನೀವೇ ಬರದಿದ್ರೆ ನಾವು ಹೆಂಗ ಬದುಕುತ್ತಿದ್ದೆವೋ. ಬಾಬಾ ಭಾಸ್ಕರ, ನೀವೇ ಇರದಿದ್ರೆ ನಾವೇನಾಗುತ್ತಿದ್ದೆವು, ನೀವೇ ಬರದಿದ್ರೆ ನಾವು ಹೆಂಗ ಬದುಕುತ್ತಿದ್ದೆವೋ.
ಅಂಬೇಡ್ಕರ ಭಾರತದ ಭಾಸ್ಕರ, ಬಾಬಾ ಅಂಬೇಡ್ಕರ ಭಾರತದ ಭಾಸ್ಕರ, ನೀವೇ ಇರದಿದ್ರೆ ನಾವೇನಾಗುತ್ತಿದ್ದೆವು, ನೀವೇ ಇರದಿದ್ರೆ ನಾವೆಂದು ಬದುಕುತ್ತಿದ್ದೆವು.
ಭೀಮಬಾಯಿ ಗರ್ಭದಲ್ಲಿ ನೀವು ಜನಿಸದಿದ್ರೆ,
ಗರ್ಭದಲ್ಲಿ ನೀನು ಜನಿಸುತ್ತಿದ್ರೆ,
ನಿಮ್ಮ ತಂದೆ ರಾಮ್ ಸ್ಥಾಪಕರಾಗಿರ್ತಕ್ಕಂಥ Hanumantha kote ಅವರು ಸಹ, ಡಾಕ್ಟರ್ Hanumantha kote ಅವರು, ಇದುವರೆಗೆ ಅವರು Hanumantha kote ಡಾಕ್ಟರ್ Hanumantha kote ಅವರಾಗಿ ಅವರನ್ನ ಗೌರವಿಸಲಾಗಿದೆ. ಆ ಒಂದು ಕಾರಣಕ್ಕಾಗಿ ಅವರನ್ನು ಸಹ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಸನ್ಮಾನಕ್ಕೆ ಭಾಜನರಾದಕ್ಕೆ ಅವರನ್ನು ಸಹ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀನಿ. ಅದೇ ರೀತಿ ಬೇರೆ ಕಡೆ ಊರಲ್ಲಿ ಇದೆ ಅಂತ ಹೇಳಿದ್ರು, ಅವರ ಅನುಪಸ್ಥಿತಿ ಇದೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಮಗೆ ಅತ್ಯಂತ ಅತಿಗೆ ಅವರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸ್ತಾ ಅವರು ಈ ಒಂದು ಕಾರ್ಯಕ್ರಮದ ತಮಟೆಯನ್ನು
ಉತ್ತರ ದೇಶದೊಳಯ್ಯ ಹುಲಿ ವಾಹನನಯ್ಯ ಸುತ್ತೇಳು ಲೋಕದಿ ಬರುವ ವರಸೆಯ ನೋಡಯ್ಯ. ಹೂವ ಚೆಲ್ಲಿರಿ ಹೂವ ಚೆಲ್ಲಿರಿ.
ಎಪ್ಪತ್ತೇಳು ಮಲೆ ಸುರುಳಿ ಸುತ್ತಿನ ನೊಡೆಯ,
ಸುರುಳಿ ಸುತ್ತಿನ ನೊಡೆಯ.
ಏಳು ಬಾಯಿ ಒಂದೊತ್ತದೊಳಗೆ ಯೋಗಿಯಾಗಿ ಮಲಗವರೇ. ಆನೆ ಮಲೆಯ, ಆನೆ ಮಲೆಯ
ಹೋದವೋ ಕಣ್ಣಿಗೆ ಕಾಣದಾದವೋ, ಆ ಗಿಡ ಮರ ಬಳ್ಳಿ ಪ್ರಾಣಿ ಪಕ್ಷಿ ಓತಿ ಕೇತ. ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ,
ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ,
ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ,
ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ.
ಆ ಗಿಡ ಮರ ಬಳ್ಳಿ ಪ್ರಾಣಿ ಪಕ್ಷಿ ಓತಿ ಕೇತ.
ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ.
ಹೊತ್ತು ಮುಳುಗೋ ಹೊತ್ತಿನ್ಯಾಗ ನೆತ್ತಿ ಮೇಲೆತ್ತಿ ನೋಡಿದಾಗ,
ಹೊತ್ತು ಮುಳುಗ ಹೊತ್ತಿನಾಗ ನೆತ್ತಿ ಮೇಲೆತ್ತಿ ನೋಡಿದಾಗ,
ಕೆರೆ ಕೋಳಿಗಳ ಹಿಂಡು ಕಿಲ ಕಿಲನೆ ಸಾಗಿತ್ತು,
ಕೆರೆ ಕೋಳಿಂಡುಗಳು ಕಿಲ ಕಿಲನೆ ಸಾಗಿತ್ತು.
ನನ್ಗೊಂದು ಮೊಟ್ಟೆ ನಿನ್ಗೊಂದು ಮೊಟ್ಟೆ, ನನ್ಗೊಂದು ಮೊಟ್ಟೆ ನಿನ್ಗೊಂದು ಮೊಟ್ಟೆ, ಕೆರೆ ಕೋಳಿಯನ್ನೇ ಕರೆದೇ ಬಿಟ್ಟೆ.
ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ.
ಹಾಡು ಮೇಯಿಸಲು ನಾನು ಕಾಡು ಕಣಿವೆ ಅಲೆವಾಗ,
ಹಾಡು ಮೇಯಿಸಲು ನಾನು ಕಾಡು ಕಣಿವೆ ಅಲೆವಾಗ,
ದನ ಕಾಯಲು ನಾನು ಅಡಿವಿ ಅಡಿವಿ ಅಲೆದಾಗ,
ದನ ಕಾಯಲು ನಾನು ಅಡವಿ ಅಡವಿ ಅಲೆವಾಗ,
ನರಿಮೊಲ ಜಿಂಕೆಗಳು ಎಲ್ಲಂದರಲ್ಲೇ ಹಾಡುತ್ತಿದ್ದವು,
ನರಿಮೊಲ ಜಿಂಕೆಗಳು ಎಲ್ಲೆಂದರಲ್ಲೇ ಆಡುತ್ತಿದ್ದವು.
ಆ ಜಿಂಕೆ ನೋಡಬೇಕಂದ್ರೆ, ಆ ಜಿಂಕೆ ನೋಡಬೇಕಂದ್ರೆ ಜೂಗೆ ಹೋಗಿ ಕಾಸು ಕೊಡಬೇಕಲ್ಲ.
ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ.
ಅಲರಾಂ ಗಡಿಯಾರ ಎಲ್ಲರ ಮನೆಯಲ್ಲಿರಲಿಲ್ಲ.
ಅಲರಾಂ ಗಡಿಯಾರ ಎಲ್ಲರ ಮನೆಯಲ್ಲಿರಲಿಲ್ಲ.
ಒತ್ತರೆದ್ದು ಹೊಲಕ್ಕೋಗಲು ಏಳಿಸೋರು ಯಾರಿರಲಿಲ್ಲ.
ಹೊತ್ತರೆದ್ದು ಹೊಲಕ್ಕೋಗಲು ಏಳಿಸೋರು ಯಾರಿರಲಿಲ್ಲ.
ಆ ಗುಬ್ಬಚ್ಚಿಗಳ ಚಿಲಿಪಿಲಿಗೆ ಎಚ್ಚೆದ್ದು ನಾನೆದ್ದು ಹೋದೇನಲ್ಲ.
ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ.
ಗಿಡ ಮರ ಬಳ್ಳಿ ಪ್ರಾಣಿ ಪಕ್ಷಿ ಓದಿಕೆತ.
ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ.
ಬೆಲೆ ಬೆಲೆ ಬಣ್ಣ ಬಣ್ಣದ ಚಿಟ್ಟೆಗಳ ಪರದಾಟ.
ಬೆಲೆ ಬೆಲೆ ಬಣ್ಣ ಬಣ್ಣದ ಚಿಟ್ಟೆಗಳ ಪರದಾಟ.
ಗುಡಿ ಗೋಪುರದ ಮ್ಯಾಲೆ ರಂಗು ರಂಗಿನ ಹಕ್ಕಿಗಳಾಟ.
ಗುಡಿ ಗೋಪುರದ ಮೇಲೆ ರಂಗಿ ರಂಗಿನ ಹಕ್ಕಿಗಳಾಟ.
ಆ ರಂಗನ ತಿಟ್ಟಿಗೂ ಕೂಡ ರಜಾ ಹಾಕಿ ಹೋದವಲ್ಲ.
ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ.
ಆ ಗಿಡ ಮರ ಬಳ್ಳಿ ಪ್ರಾಣಿ ಪಕ್ಷಿ ಒತ್ತಿಕೆತ. ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಕಣ್ಣಿಗೆ ಕಾಣದಾದವೋ, ಕಣ್ಣಿಗೆ ಕಾಣದಾದವೋ, ಕಣ್ಣಿಗೆ ಕಾಣದಾದವೋ.